ಹರ್ತಾಲಿಕ ಪೂಜಾ ವಿಧಿ, ಆಚರಣೆಗಳು ಮತ್ತು ಮಹತ್ವ. ಭಾರತವು ಹಲವು ಜಾತಿಗಳ ದೇಶವಾಗಿದೆ. ವರ್ಷವಿಡೀ ಆಚರಿಸಲಾಗುವ ಸಾವಿರ ಹಬ್ಬಗಳ ನಾಡು ನಮ್ಮ ರಾಷ್ಟ್ರವು ಹಲವಾರು ಭಾಷೆಗಳು, ಹಬ್ಬಗಳು, ಸಂಸ್ಕೃತಿಗಳು ಮತ್ತು ಧರ್ಮಗಳನ್ನು ಒಳಗೊಂಡಿರುವ ವೈವಿಧ್ಯಮಯ ಸಮುದಾಯವನ್ನು ಹೊಂದಿದೆ. ಮತ್ತು ಹರತಾಲಿಕ ತೃತೀಯ ಭಾರತದ ಮಹಿಳೆಯರು ಆಚರಿಸುವ ಅತ್ಯಂತ ಜನಪ್ರಿಯ ಹಬ್ಬಗಳಲ್ಲಿ ಒಂದಾಗಿದೆ. ಶಿವ ಮತ್ತು ಪಾರ್ವತಿ ಆರಾಧನೆಗೆ ಮೀಸಲಾದ ಹಬ್ಬಗಳಲ್ಲಿ ಒಂದಾಗಿದೆ. ಹರ್ತಾಲಿಕ ತೃತೀಯ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯದಲ್ಲಿ ಸಂಭವಿಸುತ್ತದೆ. ಹರಿಯಲಿ ಮತ್ತು ಕಜರಿ ತೀಜ್ ದೇಶದಾದ್ಯಂತ ಆಚರಿಸಲಾಗುವ ಇತರ ಎರಡು ಜನಪ್ರಿಯ ತೃತೀಯ ಹಬ್ಬಗಳು. ನಿರ್ಜಲ ಉಪವಾಸವನ್ನು ದೇಶದಾದ್ಯಂತ ಅವಿವಾಹಿತ ಮತ್ತು ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ. ತಮ್ಮ ಪತಿಗಳ ದೀರ್ಘಾಯುಷ್ಯವನ್ನು ಬಯಸುವ ಮತ್ತು ಶಿವನಿಗೆ ಸಮಾನವಾದ ಗುಣಲಕ್ಷಣಗಳನ್ನು ಹೊಂದಿರುವ ಸಂಗಾತಿಯನ್ನು ಪಡೆಯಲು ಉಪವಾಸವನ್ನು ಮಾಡುತ್ತಾರೆ. ಪಾರ್ವತಿ ದೇವಿಯು ಶಿವನನ್ನು ಮದುವೆಯಾಗಲು ಬಯಸಿದ ದಿನವು ಅದರ ಮೂಲವನ್ನು ಹೊಂದಿದೆ. ತನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ಗಂಗಾ ನದಿಯ ದಡದಲ್ಲಿ ತಪಸ್ಸು ಮಾಡಿದಳು. ಪಾರ್ವತಿಯ ಸ್ಥಿತಿಯನ್ನು ನೋಡಿದ ನಂತರ ರಾಜ ಹಿಮಾಲಯ ಅವಳನ್ನು ಭಗವಾನ್ ವಿಷ್ಣುವನ್ನು ಮದುವೆಯಾಗಲು ನಿರ್ಧರಿಸುತ್ತಾನೆ. ಅಂತಹ ಸಂದರ್ಭಗಳನ್ನು ಎದುರಿಸುತ್ತಿರುವ ಪಾರ್ವತಿ ತನ್ನ ಸ್ನೇಹಿತೆಯೊಬ್ಬಳೊಂದಿಗೆ ತನ್ನ ಸಮಸ್ಯೆಗಳನ್ನು ಹಂಚಿಕೊಳ್ಳುತ್ತಾಳೆ ಮತ್ತು ಪಾರ್ವತಿಯ ಸ್ನೇಹಿತೆಯು ಆಳವಾದ ಅರಣ್ಯಕ್ಕೆ ತಪ್ಪಿಸಿಕೊಳ್ಳಲು ಮತ್ತು ತನ್ನ ಸಾಧನವನ್ನು ಮುಂದುವರಿಸಲು ಸಹಾಯ ಮಾಡುವ ಮೂಲಕ ಪರಿಹಾರವನ್ನು ಕಂಡುಕೊಳ್ಳುತ್ತಾಳೆ. ಅಂತಿಮವಾಗಿ ಶಿವನು ಪಾರ್ವತಿಯ ಮೇಲಿನ ಭಕ್ತಿ ಮತ್ತು ಪ್ರೀತಿಯನ್ನು ಗಮನಿಸಿ ಅವಳನ್ನು ಮದುವೆಯಾಗಲು ಸಿದ್ಧನಾದನು. ಆದ್ದರಿಂದ ಈ ಹಬ್ಬವು ಯುವತಿಯರಲ್ಲಿ ತಮ್ಮ ಆಯ್ಕೆಯ ಪತಿಯನ್ನು ಪಡೆಯಲು ಜನಪ್ರಿಯವಾಗಿದೆ. ಹರ್ತಾಲಿಕ ಎಂಬ ಪದವು ಎರಡು ಪದಗಳಿಂದ ಬಂದಿದೆ, ಹರತ್ ಎಂದರೆ ಅಪಹರಣ ಮತ್ತು ಆಲಿಕಾ ಎಂದರೆ ಸ್ತ್ರೀ. ಈ ದಿನ ಮಹಿಳೆಯರು ಮುಂಜಾನೆ ಎದ್ದು ಪವಿತ್ರ ಸ್ನಾನ ಮಾಡಿ ಶುಭ್ರವಾದ ಮಡಿ ಬಟ್ಟೆಗಳನ್ನು ಧರಿಸುತ್ತಾರೆ. ಮುಂಜಾನೆ ಮಹಿಳೆಯರು ಹಣ್ಣುಗಳನ್ನು ಸೇವಿಸಿ ನೀರು ಕುಡಿದಾಗ ಉಪವಾಸ ಪ್ರಾರಂಭ ಆಗುತ್ತದೆ. ಅದರ ನಂತರ ದಿನವಿಡೀ ಯಾವುದೇ ಆಹಾರ ಅಥವಾ ನೀರನ್ನು ಸೇವಿಸುವುದಿಲ್ಲ. ಪೂಜೆ ಮಾಡುವ ಮೂಲಕ ಶಿವ ಮತ್ತು ಪಾರ್ವತಿ ದೇವಿಯ ವಿಗ್ರಹವನ್ನು ಪೂಜಿಸಲು ಮಹಿಳೆಯರು ಒಟ್ಟಾಗಿ ಸೇರುತ್ತಾರೆ. ದೇವರ ಮೂರ್ತಿಗಳಿಗೆ ಹೂವು, ಹಣ್ಣು, ಸಿಹಿ ತಿಂಡಿಗಳನ್ನು ಅರ್ಪಿಸಲಾಗುತ್ತದೆ. ಮಹಿಳೆಯರು ತೃತೀಯ ಕಥೆ ಹಾಡುತ್ತಾರೆ ಮತ್ತು ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ಪ್ರಾರ್ಥಿಸುತ್ತಾರೆ. Thank you for watching video. Like, share, comments and subscribe.